ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂದ್ಕೊಳ್ತೀನಿ. ನೋಡಿ, ಒಂದು ಅಳು ಯಾವಾಗ ನೋಡು ಅಳ್ತಾನೇ ಇರ್ತಾನೆ. ಇವಾಗ ಫಸ್ಟ್ ಮನೆ ಅವ್ನು ಮುಟ್ಟಬೇಕಿತ್ತಂತೆ, ಅವ್ನು ಮುಟ್ಟಿಲ್ಲ, ಅವಳು ಹೋದ್ಲು ಅಂತೇಳಿ ಅಳ್ತಾ ಇದ್ದಾನೆ. ನಾವಂತೂ shopping ಹೋಗಿದ್ವಿ. ಮಕ್ಕಳದ್ದು annual day ಅಂದರೆ ಸು ಶುರುವೇ ನಮ್ಮದು shopping. ಬಟ್ಟೆ ಎಲ್ಲ ತೊಗೊಂಡು ಬರೋದಿತ್ತು. ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬಂದು ಹಾಗೆ shopping ಹೋಗಿ ಬಟ್ಟೆಗಳನ್ನೆಲ್ಲ ತಗೊಂಡು ಪುಣ್ಯಕ್ಕೆ ನನಗೇನು ಬೇಕಿತ್ತು ಅದೆಲ್ಲವೂ ಸಿಕ್ತು. ಹಾಗೆ ಬೆಳಿಗ್ಗೆನೇ ಓನರಮ್ಮ ನನಗೊಂದು ಗಿಡ ಕೊಟ್ಟಿದ್ರು ನೋಡಿ, ಇದೊಂದು ಆಂಥೋರಿಯಂ ಪ್ಲಾಂಟ್ ಅಂತ ಹೇಳ್ತಾರಲ್ವ ಅದು. ಸೊ ಅದನ್ನು ಇವತ್ತು ಇವತ್ತೇ ಮುಗಿಸ್ಬಿಡೋಣ, ಉಣ್ಬಿಡೋಣ ಅಂತ ಹೇಳಿಬಿಟ್ಟು ಉಣ್ತಾ ಇದ್ದೇನೆ. ಒಂದು ಡ್ರಮ್ ಇತ್ತು, ಅದನ್ನು ಕಟ್ ಮಾಡಿದೆ, ಯಾಕಂದರೆ ಅದು ಹಾಳಾಗಿತ್ತು, ಹಾಗೆ ದೊಡ್ಡದಾಗಿತ್ತಲ್ವ. ಕಟ್ ಮಾಡಿ ಗಿಡ ಉಣ್ಲಿಕ್ಕೆ ಚೆನ್ನಾಗಾಗ್ತದೆ ಅಂತ ಹೇಳಿ ಗಿಡ ಅದರಲ್ಲಿ ಹಾಕಿ ಉಣಿ ಆಯಿತು. ಅದಕ್ಕೆ ಮಸಿ ಎಲ್ಲ ಹಾಕಿ ಉಣ್ಬೇಕು ಅಂದಿದ್ರು, ಹಾಗೆಯೇ ಮಾಡಿ ಉಣಿ ಆಯಿತು. ಇನ್ನು ನೋಡಬೇಕು ಹೇಗೆ ಬರ್ತದೆ ಅಂತ ಹೇಳಿಬಿಟ್ಟು. ಹಾಗೆ ಬಂಗಾರಿಗೆ ಡ್ರೆಸ್ ತಂದಿದ್ನಲ್ವ, ಅದು ಸ್ವಲ್ಪ ಉದ್ದ ಆಗ್ತದೆ ಅವಳಿಗೆ. ಸೊ ಡ್ಯಾನ್ಸ್ ಮಾಡುವಾಗ ಏನಾದರೂ ಕಾಲಿಗೆ ಸಿಕ್ಕಾಕೊಂಡ್ರೆ ಅಂತ ಹೇಳಿಬಿಟ್ಟು ಅದನ್ನು ಮಡಚಿ ಸ್ಟಿಚ್ ಮಾಡ್ತಾ ಇದ್ದೇನೆ. ಮೈನ್ ಹೊರಗಡೆದೇನಿದೆ ಅದನ್ನು ಸ್ಟಿಚ್ ಮಾಡಿ ಆಯಿತು. ಇದು ಇವಾಗ ಲೈನಿಂಗ್, ಇದನ್ನು ಕೂಡ ಸ್ಟಿಚ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೇನೆ. ಡ್ರೆಸ್ ತುಂಬ ಚೆನ್ನಾಗಿದೆ, ತೌಸಂಡ್ ಸಮಥಿಂಗ್ ಕೊಟ್ಟಿದ್ದೇವೆ ಇದಕ್ಕೆ, ಸಾವಿರದ ಇನ್ನೂರೇನೋ. ಬಟ್ ಚೆನ್ನಾಗಿದೆ. ಶಾಲು, ಟಾಪ್, ಶಾಲು ಮತ್ತು ಸ್ಕರ್ಟ್, ಬ್ಲೌಸ್ ಬಂದಿದೆ, ತುಂಬ ಚೆನ್ನಾಗಿದೆ. ಬಟ್ ಮಗಳು ಹಾಕಲ್ಲ, ಅದೇ ಕಿರಿಕಿರಿ ಅನಿಸೋದು, ಅವಳಿಗಿಂಥ ಬಟ್ಟೆಗಳು ಇಷ್ಟ ಆಗಲ್ಲ. ಸೊ ಅದನ್ನೆಲ್ಲ ಸ್ಟಿಚ್ ಮಾಡಿದ್ದಾಯಿತು. ಇವಾಗ ಹಾಗೆ ಅವಳಿಗೆ ಒಂದು ಸ್ಯಾರಿ ಕೂಡ ಬೇಕಿತ್ತು. ಟೀಚರ್ ಇದನ್ನು ಸೆಲೆಕ್ಟ್ ಮಾಡಿದರು, ಈ ಸ್ಯಾರಿ ಆಗ್ಬೋದು ಅಂತ ಹೇಳಿ. ಸೊ ಅದನ್ನು ನಾನು ಇವಾಗ ಪಿನ್ ಮಾಡಿಡೋಣ, ನಾಳೆ ಬೆಳಿಗ್ಗೆಗೆ ಕಷ್ಟ ಆಗ್ತದೆ ಅಂದ್ಬಿಟ್ಟು ಪಿನ್ ಮಾಡ್ತಾ ಇದ್ದೇನೆ. ಇದನ್ನು ಕೂಡ ಅಷ್ಟೇ ನಾನು ಉಡಲಿಲ್ಲ, ಹಾಗಾಗಿ ಅದರದ್ದು ಕೂಡ ಸ್ಟೈ ಸೈಜ್ ಸಾರಿ ಸೈಡೆಲ್ಲ ಸ್ಟಿಚ್ ಮಾಡಿ ಇವಾಗ ಪಿನ್ ಮಾಡಿ ಇಡ್ತಾ ಇದ್ದೇನೆ. ಇದು ಯಾಕೆ ಅಂತ ಹೇಳಿದರೆ ಅವ್ರದ್ದು ಡ್ರೆಸ್ ಇರೋದು ಗ್ರೀನ್ ಅಲ್ವಾ, ಗ್ರೀನ್ ಬ್ಲೌಸ್ ಅದೇ ಇರ್ತದೆ, ಅದರ ಮೇಲೇ ಈ ಸೀರೆ ಉಡ್ಸಿದರೆ ಜಸ್ಟ್ ಒಂದು ಎರಡು ಸೆಕೆಂಡಿಗೆ ಅಷ್ಟೇ ಸೀರೆ. ಸೊ ಹಾಗಾಗಿ ಅದಾದ ನಂತರ ಕೂಡಲೇ ಆ ಸೀರೆನ ಬಿಚ್ಚಿ ಆ ಬ್ಲೌ ಆ ಡ್ರೆಸ್ಸಲ್ಲಿ ಅವಳು ಸ್ಟೇಜಿಗೆ ಹೋಗಬೇಕು. ಹಾಗಾಗಿ ಅದ್ರ ಮೇಲೇ ಉಡ್ಸೋಣ ಅಂತ ಹೇಳಿಬಿಟ್ಟು ನಾನಿವಾಗ ಈ ಥರ ಈ ಸೀರೆನ ತಗೊಂಡೆ. ಕಲರ್ ಕೂಡ ಮ್ಯಾಚ್ ಆಗ್ತದೆ ಬ್ಲೌಸಿಗೆ. ಹಾಗೆ ಇದು ತುಂಬ ತೆಳು ಇದೆ, ಸ್ಕರ್ಟ್ ಒಳಗೆ ಸ್ಕರ್ಟ್ ಮೇಲೆ ಹಾಕಿದರೂ ಕೂಡ ಏನು ಅಷ್ಟೊಂದು ದಪ್ಪ ಅನಿಸಲ್ಲ. ಹಾಗಾಗಿ ಪಿನ್ ಮಾಡಿಡ್ತಾ ಇದ್ದೇನೆ, ಬೆಳಗ್ಗೆಗೆ ಈಸಿ ಆಗಲಿ ಅನ್ನೋ ರೀಸನಿಗೆ. ಸೊ ಅವಳಿಗೆ ಎಷ್ಟುದ್ದ ಬೇಕು ಅಷ್ಟುದ್ದಕ್ಕೆ ಪಿನ್ ಮಾಡಿ ಇಟ್ಕೊಳ್ತಾ ಇದ್ದೇನೆ ನಾನು. ಇವಾಗೆಲ್ಲ ಹೇಗಾಗ್ಬಿಟ್ಟಿದೆ ಅಂದರೆ, ಮಕ್ಕಳಿಗೆ annual day ಅಂದರೆ ಪೇರೆಂಟ್ಸ್ ಕೂಡ ಅವ್ರ ಜೊತೆನೇ ರೆಡಿ ಆಗಬೇಕು. ಅವ್ರಿಗೆ ಏನು ಬೇಕು ಏನು ಬೇಡ ಎಲ್ಲವನ್ನು ನೋಡ್ಕೊಬೇಕು. ಅದು ಒಂದು ಡೇಟ್ ಫಿಕ್ಸ್ ಆದಮೇಲೆ ಶುರು ಆಗ್ತದೆ. ಯಾವುದಾದ್ರೂ ಕಾಂಪಿಟೇಷನ್ ಇತ್ತಾ ಅದಕ್ಕೂ ರೆಡಿ ಮಾಡು ರೆಡಿ ಮಾಡು ಪ್ರಿಪೇರ್ ಮಾಡು ಅಂತ ಹೇಳಿ. ಇವಾಗ annual day ಹತ್ತಿರ ಬಂತ ಅದಕ್ಕೆ ಕೂಡ ಏನು ಬೇಕು ಏನು ಬೇಡ ಸೀರೆ ಬೇಕಾ, ಡ್ರೆಸ್ ಬೇಕಾ, shopping ಮಾಡೋದು ಪ್ರತಿಯೊಂದನ್ನು ಮಾಡಿದ್ದಾಯಿತು. ಸೊ ನಾನು ಡ್ರೆಸ್ ಅಷ್ಟೇ shopping ಮಾಡಿದೆ, ಬೇರೆ ಏನೂ ಮಾಡಲಿಕ್ಕಿರಲಿಲ್ಲ. ಆಲ್ಮೋಸ್ಟ್ ಎಲ್ಲವನ್ನು ತಗೊಂಡಿದ್ದಾಗಿತ್ತು. ಹಾಗೆ ಇಲ್ಲಿ ನಾನು ಸ್ಕರ್ಟ್ ಮೇಲೇ ಸ್ಯಾರಿ ಉಡಿಸಿ ನೋಡ್ತಾ ಇದ್ದೇನೆ ಹೇಗೆ ಕಾಣ್ತದೆ ಅಂತ ಹೇಳಿಬಿಟ್ಟು. ಸೊ ಕರೆಕ್ಟ್ ಆಯಿತು. ಅದನ್ನೆಲ್ಲ ಪಿನ್ ಹಾಕಿದ ನಂತರ ನೋಡಿ ಈ ಥರ ಇದೆ ಇವಳದು ಸ್ಕರ್ಟ್. ನನಗೂ ಇಷ್ಟ ಆಯಿತು ಸ್ಕರ್ಟ್ ಮತ್ತು ಬ್ಲೌಸು, ಹಾಗೆ ಶಾಲ್ ಕೂಡ ಅಷ್ಟೇ. ಬ್ಲೌಸು ನಾವು ಸ್ಟಿಚ್ಚಿಗೆ ಕೊಟ್ಟಿದ್ದೇವೆ, ಅಂದರೆ ಅದರದ್ದು ಕೈ ಕೂರಿಸ್ಲಿಕ್ಕಿತ್ತು, ಹಾಗಾಗಿ ಟೈಲರ್ ಹತ್ರ ಕೊಟ್ ಕೊಟ್ಟಿದ್ದೇವೆ. ಇವತ್ತು ನೈಟ್ ಬರುವಾಗ ನಮ್ಮ ಮನೆಯವ್ರು ತರ್ತಾರೆ. ಸೊ ಇಲ್ಲಿ ನೋಡಿ, ಬ್ಲ ಸ್ಕರ್ಟ್ ನಾನು ಕೆಳಗಡೆ ಸ್ಟಿಚ್ ಮಾಡಿದ್ದೇನೆ. ಇಷ್ಟು ಎರಡು ಮಡಿಕೆ ಮಡಚಿ ಸ್ಟಿಚ್ ಮಾಡಿ ಹಾಕಿದ್ದೇನೆ. ಸೊ ಉದ್ದ ಇತ್ತು, ಹಾಗೆ ಕಾಲಿಗೆ ಏನಾದರೂ ತಾಕಿದರೆ ಡ್ಯಾನ್ಸ್ ಮಾಡುವಾಗ ಅಂತ ಹೇಳಿಬಿಟ್ಟು ಈ ಥರ ಮಾಡಿದ್ದೇನೆ. ಮುಂದಕ್ಕೆ ಯಾವಾಗಾದರೂ ಬಿಚ್ಚಿದರೆ ಆಯಿತು ಅಂತ ಹೇಳಿ. ಹಾಗೆಯೇ ಇದು ನನ್ನ ಮಗಂದು ಡ್ರೆಸ್, ಅವನದು ತುಂಬ simple, white T shirt, black ಚ ಇದು ಶಾರ್ಟ್ಸ್, ಜೊತೆಗೆ ಈ ಶೈನಿಂಗ್ ಪಾಮ್ ಪಾಮ್ ಬರ್ತದಲ್ಲ ಅದೆರಡು ತಗೊಳ್ಳಿಕ್ಕೆ ಹೇಳಿದರು. ಆಮೇಲೆ ಸಾಕ್ಸ್ ಇಷ್ಟೇ. ಒಂದು ಡ್ಯಾನ್ಸಿಗೂ ಅಷ್ಟೇ ಇಷ್ಟೇ ಹಾಕ್ಕೊಂಡು ಡ್ಯಾನ್ಸ್ ಮಾಡಿದರೆ ಆಯಿತು. ಆದರೆ ಏನು ಮಾಡ್ತಾನೋ ಗೊತ್ತಿಲ್ಲ, ತಗೊಳ್ಳೋದೆಲ್ಲ ತಗೊಂಡಾಗಿದೆ. ಮನೆಯಲ್ಲಂತೂ ಮಾಡ್ತಾ ಇಲ್ಲ ಅವನು, ಸ್ಕೂಲಲ್ಲಿ ಮಾಡ್ತೇನೆ ಸ್ಕೂಲಲ್ಲಿ ಮಾಡ್ತಾನೆ ಅಂತಲೇ. ಸೊ ಅದನ್ನು ಕೂಡ ರೆಡಿ ಮಾಡಿ ಇಡ್ತಾ ಇದ್ದೇನೆ. ಕತ್ಲಾಯ್ತಲ್ವ, ಸೊ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಿಗ್ಗೆ ಎಂಟು ಎಂಟೂವರೆಗೆಲ್ಲ ಹೋಗಬೇಕು. ಹಾಗಾಗಿ ನಾನು ಬೇ ಇವಾಗಲೇ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಹಾಗೆ ಜ್ಯುವೆಲ್ರಿ ಕೂಡ ಅಷ್ಟೇ, ನಾನೇನು ತಗೊಳ್ಳಿಲ್ಲ, ಅಂದರೆ ಡ್ಯಾನ್ಸಿಗೆ ಅಂತ ಏನು ತಗೊಳ್ಳಿಲ್ಲ. ಮೊದಲೇ ತಗೊಂಡಿದ್ದಂಥದ್ದು ಇತ್ತು, ಅದು ಸೂಟ್ ಆಗ್ತದೆ ಕೂಡ, ಹಾಗಾಗಿ ಮತ್ತೆ ತಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಒಂದು ನೆಕ್ಲೆಸ್ ಹಾಗೆ ಒಂದು ಜುಮ್ಕಿ ಹಾಕಿದ್ದೇನೆ, ಬೇರೆ ಏನೂ ಬೇಕಾಗಿಲ್ಲ ಅವರಿಗೆ. ಮತ್ತು ಬಳೆ ಬೇಕಿತ್ತು, ಅದನ್ನು ಅಷ್ಟೇ. ಕಿವಿದು ಇಲ್ಲಿ ಯಾವುದಾಗ್ಬೋದು ಅಂತೇಳಿ ಚರ್ಚೆ ನಡೀತಿದೆ. ಅವಳಿಗೆ ದೊಡ್ಡದು ಬೇಕು, ಆದರೆ ಅದು ನೋವಾಗಬಾರ್ದು, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ಲು. ಸೊ ನಾನು ಹೇಗೋ ಕನ್ವಿನ್ಸ್ ಮಾಡಿ ಒಂದು ಕೊಟ್ಬಿಟ್ಟೆ, ಹಾಕ್ತಾಳೆ. ನೆಕ್ಲೆಸ್ ಕೂಡ ಅಷ್ಟೇ, ಅದಾಗ್ಬೋದು ಇದಾಗ್ಬೋದು ಅಂತ ಹೇಳ್ತಾಳೆ. ಯಾವುದು ಅಂತ ಹೇಳಿ ಒಂದು ಡಿಸೈಡ್ ಮಾಡಲ್ಲ. ಕೊನೆಗೆ ನಾನೇ ಒಂದು ಪರ್ಲ್ದಿತ್ತು, ಅದು ಸೂಟ್ ಆಗ್ತದೆ ಅಂತ ಆಯಿತು. ಸೊ ಇದು ಹಾಕೋ ಚೆನ್ನಾಗಿ ಕಾಣ್ತದೆ ಅಂತ ಹೇಳಿದೆ. ನಂತರ ಆಯಿತು ಅಂತ ಹೇಳಿದರು. ಜುಮ್ಕಿ ಕೂಡ ಅಷ್ಟೇ, ಇದು ತುಂಬ ದೊಡ್ಡದು ಅಲ್ಲ, ತುಂಬ ಚಿಕ್ಕದು ಅಲ್ಲ, ಬಟ್ ಲೈಟ್ ವೆಯ್ಟ್ ಇದೆ, ನೋವೇನೂ ಆಗಲ್ಲ. ಅವಳಿಗೆ ಕಿವಿ ಬೇಗ ನೋವಾಗ್ತದೆ, ಹಾಗಾಗಿ ಇದು ಹಾಕು ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿದ್ಲು. ಹಾಗೆ ನೆಕ್ಲೆಸ್ ಕೂಡ ಅಷ್ಟೇ, ಅದಾದಮೇಲೆ ಇನ್ನೊಂದು ಇದಾಗ್ಬೋದು ನನಗೆ ಅಂತ ಹೇಳಿದ್ಲು. ಸೊ ಅದನ್ನು ತೆಗೆದು ತೋರಿಸ್ತಾ ಇದ್ದೆ. ಇದರಲ್ಲೂ ಅಷ್ಟೇ ಗ್ರೀನ್ ರೆಡ್ ಕಲರ್ ಇದೆ, ಮ್ಯಾಚ್ ಆಗ್ತದೆ. ಬಟ್ ನನಗೆ ಯಾಕೋ ಅದು ಇನ್ನೊಂದಿತ್ತು, ಅದೇ ಆಗ್ಬೋದು ಅಂತ ಅನ್ನಿಸ್ತು. ಸೊ ಬಳೆ ಒಂದು ದೀಪೋತ್ಸವದಲ್ಲಿ ಒಂದು ತಗೊಂಡಿದ್ದೆ ನಾನು, ಒಂದು ಡಜನ್, ಅದು ಹಂಡ್ರೆಡ್ ರುಪೀಸಿಗೆ. ಹಾಗೆ ಅದಕ್ಕೆ ಬೇರೆ ಬಳೆಗಳೆಲ್ಲ ಮನೇಲಿ ತುಂಬ ಇದ್ವು, ಅದನ್ನೆಲ್ಲ ಸೆಟ್ ಮಾಡಿ ಮ್ಯಾಚ್ ಸೆಟ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೇನೆ. ಸೊ ನೋಡಿ, ಇಲ್ಲಿ ಇದರಲ್ಲಿ ಎರಡು ಕೈಗೆ ಆಗುವಷ್ಟು ಬಳೆಗಳಿವೆ. ಸೊ ಎಲ್ಲವನ್ನು ರೆಡಿ ಮಾಡಿ ಇಟ್ಟಿದ್ದಾಯಿತು. ಬಳೆಗಳು, ಸೀರೆ, ಡ್ರೆಸ್ಸು ಎಲ್ಲವನ್ನೂ ರೆಡಿ ಮಾಡಿ ಇಟ್ಟಿದ್ದಾಯಿತು. ಬೆಳಿಗ್ಗೆ ಡ್ರೆಸ್ ಹಾಕ್ಕೊಂಡೇ ಕರ್ಕೊಂಡು ಹೋಗೋದು, ಇವ್ರು ಹೋಗುವಾಗ ಜೊತೆಗೆ ನಾನು ಹೋಗೋದು ಅಂತ ಅಂದ್ಕೊಂಡಿದ್ದೇನೆ. ಮತ್ತು ಅಲ್ಲೋಗಿ ಸೀರೆ ಉಡ್ಸೋಣ ಅಂಥೇಳಿ. ಹಾಗೆ ನನಗೂ ಕೂಡ ಬಟ್ಟೆ ತೆಗೆದಿಟ್ಟಾಯಿತು. ಇದು ನಾನು ದೀಪಾವಳಿಗೆ ತಗೊಂಡಿದ್ದಂಥ ಬಟ್ಟೆ ಹಾಕಿದ್ದೆ, ಬಟ್ ನಾನು ವೀಡಿಯೋ ಏನು ಮಾಡಿರಲಿಲ್ಲ ಅಲ್ವಾ, ಹಾಗಾಗಿ ತುಂಬ ಚೆನ್ನಾಗಿದೆ, ನನಗಿಷ್ಟ ಆಗಿ ತೊಗೊಂಡಿರೋಂಥ ಬಟ್ಟೆ ಅದು.
ಇಷ್ಟು.
ಎಲ್ಲ ಆಗೋಷ್ಟರಲ್ಲಿ ನಮ್ಮ ಮನೆಯವ್ರು ಬಂದರು. ಮಗಳು ಮೆಹಂದಿ ಬೇಕು ಅಂತ ಹೇಳಿದ್ಲು. ಅವಳಿಗೆ school ಡೇಗೆ ಮೆಹಂದಿ ಹಾಕಲೇಬೇಕು, ಸೊ ನನಗೆ ಮೆಹಂದಿ ಹಾಕಬೇಕು ಅಂತ ಹೇಳಿದ್ಲು. ಹಾಗಾಗಿ ಇವಾಗ ಮೆಹಂದಿ ಹಾಕ್ತಾ ಇದ್ದೇನೆ. ನಾನೇನು ಸೂಪರ್ ಆರ್ಟಿಸ್ಟ್ ಏನಲ್ಲ, ಸುಮ್ಮನೆ ಮಕ್ಕಳಿಗಲ್ವ, ಅವರಿಗೆ ಹೇಗೆ ಹಾಕಿದರೂ ಚೆಂದ. ಇವಾಗ ಈ ಏಜಲ್ಲಿ ಅಷ್ಟೇ, ಇನ್ನು ಸ್ವಲ್ಪ ದೊಡ್ಡವಳಾದರೆ ಆಮೇಲೆ ಹೇಳ್ತಾಳೆ ಮಮ್ಮ ನೀನು ಹಾಕೋದು ಬೇಡ ಅಂತೇಳಿ, ಅದು ಬೇರೆ ಪ್ರಶ್ನೆ. ನೋಡಿ ಇವಾಗ ಫೈನಲ್ ಆಗಿ ಹೀಗಾಯಿತು ಮೆಹಂದಿ. ಬಟ್ ಚೆನ್ನಾಗಿ ಬಂತು, ಅಷ್ಟೇನು ಕೆಟ್ಟದಾಗಿಲ್ಲ. ಹಾಕುವಾಗ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಹಾಗೆ ಒಂದು ಕೈ ಕಂಪ್ಲೀಟ್ ಮಾಡಿ ಇನ್ನೊಂದು ಕೈಗೆ ಸ್ವಲ್ಪ ಹಾಕುವಷ್ಟರಲ್ಲಿ ನಮ್ಮನೆಯವರು ಸಾಕು ಸಾಕು ಅಂದರು. ಸೊ ಅದನ್ನು ಅಲ್ಲಿಗೆ ನಿಲ್ಲಿಸ್ಬಿಟ್ಟೆ ಸ್ನೇಹಿತರೆ. ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್ ಸ್ನೇಹಿತರೆ.